China ವಿಷಯದಲ್ಲಿ ಮೋದಿ ಪರಾಕ್ರಮ ಯಾಕಿಲ್ಲ? china ಅತಿಕ್ರಮಣದ ಬಗ್ಗೆ ಮೋದಿ ಸುಳ್ಳು ಹೇಳಿದ್ರ? ಪ್ರಧಾನಿಗೆ ರಾಜ್ಯ ಕಾಂಗ್ರೆಸ್ ಖಡಕ್ ಪ್ರಶ್ನೆ. ನಮ್ಮ ದೇಶ ನಮ್ಮ ಹೆಮ್ಮೆ, ಮೇರಾ ಭಾರತ್ ಮಹಾನ್, ಜೈ ಹಿಂದ್ ಅಂತೇಳಿ ಎಲ್ಲರೂ ಎದೆಯುಬ್ಬಿಸಿ ಹೇಳಬೇಕು. ಜೊತೆಗೆ ಗಡಿಯಲ್ಲಿ ಪ್ರಾಣ ಪಣಕ್ಕಿಟ್ಟು ದೇಶ ಕಾಯೋ ಸೈನಿಕರಿಗೆ ಸೆಲ್ಯೂಟ್ ಹೊಡೆಯಲೇಬೇಕು. ಆದ್ರೆ ದೇಶವನ್ನ ಕಾಯೋ ಸೈನಿಕರ ವಿಚಾರದಲ್ಲಿ, ದೇಶದ ಗಡಿ ರಕ್ಷಣೆಯ ವಿಚಾರದಲ್ಲಿ ಆಳುವ ಸರ್ಕಾರಗಳು ಜನರಿಗೆ ಸುಳ್ಳು ಹೇಳಬಾರ್ದು. ಸದ್ಯ ಪ್ರಧಾನಿ ಮೋದಿಯವರ ವಿಚಾರದಲ್ಲಿ ರಾಜ್ಯ ಕಾಂಗ್ರೆಸ್ ಒಂದು ಗಂಭೀರ ಆರೋಪ ಮಾಡಿದೆ. china ವಿಷಯದಲ್ಲಿ ಪ್ರಧಾನಿ ಮೋದಿ ಅದೇಕೆ ಪರಾಕ್ರಮ ತೋರಿಸುತ್ತಿಲ್ಲ, ಅದೇಕೆ ಕೆಂಗಣ್ಣು ಬೀರುತ್ತಿಲ್ಲ ಅಂತೇಳಿ ಖಡಕ್ ಪ್ರಶ್ನೆ ಕೇಳಿದೆ. ಹಾಗಾದ್ರೆ china ವಿಚಾರದಲ್ಲಿ ಭಾರತ ಸರ್ಕಾರ ಯಾಕೆ ದಿಟ್ಟ ನಿರ್ಧಾರ ತಗೊಂತಿಲ್ಲ? ಪ್ರಧಾನಿ ಮೋದಿ ಹೇಳಿದ ಆ ಸುಳ್ಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಗಡಿ ವಿಚಾರದಲ್ಲಿ ಭಾರತ ಯಾವಾಗಲೂ ಎರಡು ದೇಶಗಳ ಜೊತೆ ತಲೆನೋವನ್ನ ಅನುಭವಿಸುತ್ತಲೇ ಇದೆ. ಒಂದು ಪಾಕಿಸ್ತಾನ, ಎರಡನೆಯದ್ದು china. ಈ ಎರಡು ದೇಶಗಳು ಗಡಿಯಲ್ಲಿ ಒಂದಿಲ್ಲೊಂದು ಕಿರಿಕನ್ನುಂಟು ಮಾಡ್ತಾನೆ ಇರ್ತವೆ. ಈ ನಡುವೆ ಪುಟ್ಟ ದೇಶ ಪಾಕಿಸ್ತಾನದ ವಿರುದ್ಧ ಪ್ರಧಾನಿ ಮೋದಿ ಆಗಾಗ ಅಬ್ಬರದ ಭಾಷಣ ಮಾಡ್ತಾರೆ. ನಮ್ಮ ತಂಟೆಗೆ ಬಂದ್ರೆ ಹುಷಾರ್, ನಮ್ಮ ಹತ್ರನೂ ಹಣ್ಣುವಸ್ತ್ರಗಳಿವೆ, ಅವೇನ್ ದೀಪಾವಳಿ ಪಟಾಕಿಗಳಲ್ಲ ಅಂತೇಳಿ ಗುಡುಗುತ್ತಿರುತ್ತಾರೆ. ಪ್ರಧಾನಿ ಮೋದಿ ಅವರ ಎದೆಗಾರಿಕೆಯನ್ನ ದೇಶದ ಎಲ್ಲರೂ ಮೆಚ್ಚುವಂತದ್ದೇ. ಆದ್ರೆ china ಗಡಿಯಲ್ಲಿ ಆಗಾಗ ತಗಾದೆ ತೆಗೆಯುತ್ತಲೇ ಇರುತ್ತೆ. ತನ್ನ ಗಡಿಯನ್ನ ವಿಸ್ತರಿಸಿಕೊಂಡು ಭಾರತದ ಕೆಲ ಭೂಭಾಗಗಳನ್ನ ತನ್ನ ದೇಶದ ಗಡಿಯೊಳಗೆ ಸೇರಿಸಿಕೊಂಡು ಕಿರಿಕ್ ತೆಗೆಯುತ್ತಿರುತ್ತೆ. ಹೀಗಿದ್ರೂ ಪ್ರಧಾನಿ ಮೋದಿ china ವಿರುದ್ಧ ಒಂದು ಸಲವೂ ಕೆಂಗಣ್ಣು ಬೀರುತ್ತಿಲ್ಲಬೇಕೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ನಾಯಕರು ಆರೋಪಿಸಿದ್ದಾರೆ. ಈ ಬಗ್ಗೆ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಜೊತೆಗೆ ಒಂದು ವಿಡಿಯೋವನ್ನು ಹಂಚಿಕೊಂಡಿದೆ. ಆ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
न वहां कोई हमारी सीमा में घुस आया है, न ही कोई घुसा हुआ है, न ही हमारी कोई पोस्ट किसी दूसरे के कब्जे में है।
We have seen the announcement pertaining to the establishment of two new counties in Hotan Prefecture of China. Parts of jurisdiction of these so-called counties fall in India's Union Territory of Ladakh.
ನೋಡಿದ್ರಲ್ವಾ, china ಅತಿಕ್ರಮಣದ ಬಗ್ಗೆ ಮೋದಿಯ ಸುಳ್ಳು ಬಹಿರಂಗ ಅನ್ನೋ ಹೆಡ್ಡರಿರೋ ಈ ವಿಡಿಯೋವನ್ನು ಹಂಚಿಕೊಂಡಿರೋ ರಾಜ್ಯ ಕಾಂಗ್ರೆಸ್ ಪ್ರಧಾನಿ ಮೋದಿ ಅವರನ್ನು ಟೀಕಿಸಿದೆ. china ಸೇನೆ ಭಾರತವನ್ನು ಅಕ್ರಮವಾಗಿ ಪ್ರವೇಶಿಸಿದ್ದಲ್ಲದೆ ದೇಶದ 10 ಯೋಧರನ್ನು ಹತ್ಯೆಗೈಯುತ್ತದೆ. ಆದ್ರೆ ಪ್ರಧಾನಿ ಮೋದಿ ಅವರು ಭಾರತವನ್ನ ಯಾರೂ ಪ್ರವೇಶಿಸಿಲ್ಲವೆಂದು ಹೇಳಿದ್ರು. ಆದ್ರೀಗ china ಬರೀ ಭಾರತದ ಭೂಭಾಗವನ್ನ ಅತಿಕ್ರಮಿಸಿಲ್ಲ, ಆ ಭಾಗಗಳ ಹೆಸರನ್ನೇ ಮರುನಾಮಕರಣಗೊಳಿಸಿದೆ. ಚೀನಾದ ಹಟನ್ ಪ್ರಾಂತ್ಯದಲ್ಲಿನ ಎರಡು ಹೊಸ ಕೌಂಟಿಗಳು ಲಡಾಖ್ಗೆ ಸೇರಿವೆ. ಈ ಎಲ್ಲಾ ಬೆಳವಣಿಗೆಗಳು ತಿಳಿದಿದೆ ಅಂತೇಳಿ ಅವರದೇ ಸರ್ಕಾರದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಸ್ಪಷ್ಟನೆ ನೀಡಿದ್ದಾರೆ. ಚೀನಾವು ಲಡಾಖ್ನ ಅತಿಕ್ರಮಣವನ್ನ ಮುಂದುವರಿಸಿದ್ರು ಪ್ರಧಾನಿ narendra modi ಅವರು ನಮ್ಮ ದೇಶವನ್ನ ಯಾರೂ ಪ್ರವೇಶಿಸಿಲ್ಲವೆಂದು ಹೇಳಿದ್ದು ಯಾಕೆ? ಮೋದಿ ಅವರು ಚೀನಾಗೆ ಕ್ಲೀನ್ ಚಿಟ್ ನೀಡುವುದರಿಂದ ದೇಶ ಮತ್ತು ಗಡಿಯ ಸ್ಥಿತಿ ಏನಾಗಬೇಡ.
bjp ಸರ್ಕಾರದ ವಿದೇಶಾಂಗ ಸಚಿವಾಲಯಕ್ಕೆ ಚೀನಾದ ಅತಿಕ್ರಮಗಳ ಬಗ್ಗೆ ತಿಳಿದಿದ್ರು ಅದನ್ನ ಮುಚ್ಚಿಟ್ಟಿದ್ದೇಕೆ? narendra modi ಅವರೇ, ಯಾವಾಗ china ವಿರುದ್ಧ ಕೆಂಗಣ್ಣಿನಿಂದ ನೋಡುತ್ತೀರಿ? ಅದ್ಯಾವಾಗ ಭಾರತವು ಸುಮ್ಮನಿರುವುದಿಲ್ಲವೆಂದು ಎಚ್ಚರಿಕೆ ಕೊಡುತ್ತೀರಿ? ಯಾವಾಗ ಚೀನಾದ ಹೆಸರನ್ನ ಧೈರ್ಯದಿಂದ ಗಟ್ಟಿಯಾಗಿ ಹೇಳುತ್ತೀರಿ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ನಿಮ್ಗೆ ಗೊತ್ತಿರಲಿ, china ಭಾರತಕ್ಕಿಂತ ಬಲಾಢ್ಯ ದೇಶ, ಅಮೆರಿಕಕ್ಕೆ ಸೆಡ್ಡು ಹೊಡೆಯುವಂತ ತಾಕತ್ತಿರೋ ದೇಶ. ಜನಸಂಖ್ಯೆ ಭೂಪ್ರದೇಶದಲ್ಲಷ್ಟೇ ಅಲ್ಲ, ಆರ್ಥಿಕತೆಯಲ್ಲೂ ಸ್ಟ್ರಾಂಗ್ ಆಗಿದೆ. ಆದ್ರೆ ಏಷ್ಯಾದಲ್ಲಿ ಚೀನಾದ ಬಗಲಲ್ಲೇ ಭಾರತ ಬಲಾಢ್ಯ ದೇಶವಾಗಿ ಬೆಳೆಯೋದು ಚೀನಾದ ಹೊಟ್ಟೆ ಕಿಚ್ಚಿಗೆ ಕಾರಣವಾಗಿದೆ. ಹೀಗಾಗಿ ಭಾರತದ ಸುತ್ತ ಇರೋ ದೇಶಗಳಾದ ಪಾಕಿಸ್ತಾನ, ನೇಪಾಳ, ಬಾಂಗ್ಲಾದೇಶ, ಮಯನ್ಮಾರ್ ಮತ್ತು ಶ್ರೀಲಂಕಾ ದೇಶಗಳಿಗೆ ಆರ್ಥಿಕ ಸಹಾಯ ಮಾಡಿ ಭಾರತದ ವಿರುದ್ಧ ಚೂ ಬಿಡುವಂತ ಕುತಂತ್ರಗಳನ್ನ ಮೊದಲಿಂದಲೂ ಮಾಡ್ಕೊಂಡು ಬರ್ತಿದೆ. ಸಾಲ್ದು ಅಂತೇಳಿ ಭಾರತದ ಗಡಿಯಲ್ಲಿ ತಗಾದೆ ತೆಗೆದು ಕಾಲ್ಕೆರೆದುಕೊಂಡು ನಿಂತಿರುತ್ತೆ. ಹೀಗಿದ್ರೂ ಪ್ರಧಾನಿ ಮೋದಿ china ವಿರುದ್ಧ ಕೆಂಗಣ್ಣು ಬೀರೋದಿಲ್ಲ. ಈ ಹಿಂದೆ ಗಡಿ ವಿಚಾರದಲ್ಲಿ china ತಗಾದೆ ತೆಗೆದಾಗ ಭಾರತದ 59 ಚೀನಿ ಆಪ್ಗಳನ್ನ ಭಾರತದಲ್ಲಿ ಬ್ಯಾನ್ ಮಾಡಲಾಗಿತ್ತು. ಆ ಮೂಲಕ ಚೀನಾಕ್ಕೆ ರಾಜತಾಂತ್ರಿಕವಾಗಿ ತಿರುಗೇಟು ಕೊಡೋಕೆ ಮುಂದಾಗಿತ್ತು. ಆದ್ರೆ ಭಾರತದಲ್ಲಿ ಸಂಪೂರ್ಣವಾಗಿ ಚೀನಿ ಉತ್ಪನ್ನಗಳನ್ನ ಮೋದಿ ಸರ್ಕಾರ ಇನ್ನೂ ಅದ್ಯಾಕೆ ಬ್ಯಾನ್ ಮಾಡಿಲ್ಲ? ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ನಡಿ ಕಳೆದ 10 ವರ್ಷಗಳಿಂದ ಮೋದಿ ಸರ್ಕಾರ ಅದ್ಯಾಕೆ ಸ್ವದೇಶಿ ವಸ್ತುಗಳಿಗೆ ಉತ್ತೇಜನ ಕೊಡ್ಲಿಲ್ಲ ಅನ್ನೋ ಅನುಮಾನ ಇದೀಗ ಎಲ್ಲರನ್ನೂ ಕಾಡ್ತಿದೆ. ಇನ್ನ china ಅತಿಕ್ರಮಣದ ಬಗ್ಗೆ ಮೋದಿ ಸುಳ್ಳು ಹೇಳ್ತಾ ಇರೋದಾದ್ರೂ ಯಾಕೆ? china ಪ್ರಬಲ ದೇಶ ಅಂತೇಳಿ china ವಿಚಾರದಲ್ಲಿ ಮೋದಿ ಅಳೆದು ತೂಗಿ ಮಾತನಾಡ್ತಾರ? ಪ್ರಧಾನಿ ಮೋದಿ ಅವರ ಈ ವರ್ತನೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.